Lost my bracelet. Hi all, welcome back to my channel. ನಾನು ಶಾಲಿನಿ. ಸೊ ಲಾಸ್ಟ್ ವಿಡಿಯೋ ನೋಡಿರೋರಿಗೆ ಗೊತ್ತಾಗುತ್ತೆ ಇದು ಏನು ವಿಡಿಯೋ ಅಂದ್ಬಿಟ್ಟು. ಲಾಸ್ಟ್ ವಿಡಿಯೋದಲ್ಲಿ ನಾನು ಹಸಿ ಕರ್ಗದ್ದು ವಿಡಿಯೋ ಮಾಡಿದ್ದೆ, ಅಂದರೆ ವ್ಲಾಗ್ ಮಾಡಿ ಹಾಕಿದ್ದೆ. ಇದು ಬಂದುಬಿಟ್ಟು ಹೂವು ಕರ್ವ ಸಾರಿ ಹೂವು ಕರ್ಗ ಅಥವಾ ಒಣ ಕರ್ಗ ಅಂತ ಕರಿಬೋದು. ಸೊ ಫಸ್ಟ್ಗೆ ನಾವು ಮನೆಯಿಂದ 10 ಓ ಕ್ಲಾಕ್ಗೆ ಹೋದ್ವಿ. 10 ಓ ಕ್ಲಾಕ್ 11 ಓ ಕ್ಲಾಕಿಗೆ ಹೋದ್ವಿ. ಅಲ್ಲಿ ನೋಡಿದ್ರೆ ತುಂಬ ಜನ ರಶ್ ಇದ್ದರು. Like it was like massive ಜನ, ಹೋಗೋಕ್ಕೆ ಕೂಡ ಜಾಗ ಇರಲಿಲ್ಲ, ಅಷ್ಟು ಜನ ತುಂಬಿಕೊಂಡಿದ್ರು. ಆ್ಯಂಡ್ ನಾವು ದೇವಸ್ಥಾನದ ಹತ್ರ ಹೋಗಿದ ತಕ್ಷಣ ನಮಗೊಂದಷ್ಟು ಪಲ್ಲಕ್ಕಿಗಳು ಕಾಣಿಸ್ತು. ಅಂದರೆ ಪಲ್ಲಕ್ಕಿಯಲ್ಲಿ ದೇವರು ಕೂಡ ಇತ್ತಲ್ವ, ಸೊ ಅದಕ್ಕೆಲ್ಲ ಕೈ ಮುಕ್ಕೊಂಡು ಬಂದ್ವಿ. ಆ್ಯಂಡ್ ಈಗ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀವಿ. ಆ್ಯಂಡ್ it
Was huge crowd.
ತುಂಬ ರಶ್ ಇತ್ತು. ನಾವು ಹೋಗೋದೇ ಬೇಡ, ಅವರೇ ಕರ್ಕೊಂಡೋಗಿ ಬಿಟ್ಬಿಡ್ತಾಯಿದ್ರು. ಆ್ಯಂಡ್ ಇಲ್ಲೊಂದು ಯೂನಿಕ್ ಪಲ್ಲಕ್ಕಿ ಕಾಣಿಸ್ತು, ಹಸು ಹಸು ಎಲ್ಲ ಕಟ್ಟಿರೋ ರೀತಿಯಲ್ಲಿ. ಆ್ಯಂಡ್ ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ಹಸಿ ಕರ್ಗದಲ್ಲಿ ಹೋಗೋದಕ್ಕಾಗಿರಲಿಲ್ಲ ಹಾಗಾಗಿ. ಆ್ಯಂಡ್ ಈಗ ಇಲ್ಲಿ ದೇವ್ರಿಗೆ ಕೂಡ ಎಲ್ಲ ರೆಡಿ ಮಾಡ್ಕೊತಿದ್ರು, ಲೈಕ್ ಹೂವು ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ರು. ಆ್ಯಂಡ್ ಇಲ್ಲಿ ಕರ್ಗಮ್ಮಕ್ಕೆ ಹಾಕೋಕ್ಕೆ ಮಲ್ಲಿಗೆ ಹೂವು ಹಾಕ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಆ್ಯಂಡ್ ನಾವು ಈಗ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ಆ್ಯಂಡ್ ದೇವಸ್ಥಾನದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು, ಫ್ರೂಟ್ಸ್ ಎಲ್ಲ ಯೂಸ್ ಮಾಡಿಕೊಂಡು. ಆ್ಯಂಡ್ ಇದೇ ನಮ್ಮ ಧರ್ಮರಾಯ ಸ್ವಾಮಿ ದ್ರೌಪದಮ್ಮ ದೇವಸ್ಥಾನ, ನಮ್ಮ ಜಿಗಣಿ ಇದ್ದಿದ್ದು. ಈ ಕರ್ಗ ವಿಡಿಯೋ ಎಲ್ಲ ನೋಡೋದಕ್ಕೆ ನಿಮ್ಗೆ ಇಷ್ಟ ಆದರೆ please do like, share, comment and subscribe to my channel. ಹಾಗೆ ಇಲ್ಲಿ ವಿಡಿಯೋ ಎಲ್ಲ ರಶಲ್ಲಿ ಮಾಡೋದಕ್ಕಾಗಲ್ಲ, but still I tried my best. ಅವ್ರೇನು ಬೈತಾ ಇರಲಿಲ್ಲ ಲೈಕ್ ವಿಡಿಯೋ ಮಾಡೋದಕ್ಕೂ. ಆ್ಯಂಡ್ ಇದು ನಮ್ಮ ದೇವಸ್ಥಾನ ಶ್ರೀ ದ್ರೌಪದಮ್ಮ ದೇವಿ ಕರಗ ಮಹೋತ್ಸವ ನಡೀತಾ ಇರೋದು ಇವತ್ತು. ಆ್ಯಂಡ್ ಇಲ್ಲಿ ನೋಡಿ ನಮ್ಮ ಕೊಡೆ ಮರ ಅಂತ ಏನು ಕರಿತೀವಲ್ಲ ಅದೇ ಎತ್ತಿರೋದು. ಆ್ಯಂಡ್ ಜನ ಹೇಳ್ದಂಗೆ ತುಂಬ ಅಂದರೆ ತುಂಬ ಜನ ಇದ್ದರು. ಆ್ಯಂಡ್ ಇಲ್ಲೊಂದು ಸ್ಕ್ರೀನಲ್ಲಿ ಹೋದ ವರ್ಷದ ಕರಗ ವೀಡಿಯೋ ಕೂಡ ಹಾಕಿದ್ರು, ಲೈಕ್ ಎಲ್ಲ ನೋಡ್ಕೊಂಡು ನಿಂತಿದ್ದರು. ಆ್ಯಂಡ್ ಇದು ನಾನು, ಸೊ ನಾನೇನು ತೊಗೊಂಡೆ ಗೊತ್ತಾ ನಮ್ಮ ಕರ್ಗದಲ್ಲಿ? ಈ rabbit hair band. I don't know, ನಂಗೆ ಈ ಥರದ ಹೇರ್ ಬ್ಯಾಂಡ್ಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ನಮ್ಮಕ್ಕ ನಂಗೆ ಚಾಲೆಂಜ್ ಮಾಡಿದ್ದು, ಲೈಕ್ ಇದನ್ನು ಹಾಕ್ಕೊಂಡೇ ನೀನು ಓಡಾಡಬೇಕು ಅಂತ, but I didn't accept that. ಅದಾದಮೇಲೆ ಇಲ್ಲಿ ಗೇಮ್ಸ್ ಎಲ್ಲ ಇಟ್ಟಿದ್ದರು, ಈ ಜೈಂಟ್ ವೀಲು ಮತ್ತು ಕೊಲಂಬಸ್ ಎಲ್ಲ ಇಟ್ಟಿದ್ದರು. ನನಗೆ ಹೈಟ್ ಅಂದರೆ ತುಂಬಾ ಭಯ, ಬಟ್ ನಮ್ಮಮ್ಮ ಇದ್ದಾರಲ್ಲ, she was like kid, acting like kid, ನಾನು ಆಡಬೇಕು ಆಡಬೇಕು ಅಂದ್ಬಿಟ್ಟು. ಅದು ನಾನು ನಮ್ಮ ಅಕ್ಕ ಎಲ್ಲ ಜೈಂಟ್ ವೀಲ್ ಆಡೋದು ಬೇಡ, ಬೇಕಾದ್ರೆ ಕೊಲಂಬಸ್ ಆಡೋಣ ಅಂದ್ಬಿಟ್ಟು ಅಲ್ಲಿ.
ಸೊ ಅದನ್ನು ಆಡೋಕ್ಕೆ ಹೋಗಿ I lost my silver bracelet and that was gifted from my ದೊಡ್ಡಮ್ಮ. ಸೊ ದೊಡ್ಡಮ್ಮ ನಮ್ಮ ಅಕ್ಕ. So I lost that, but ಏನೂ ಮಾಡೋಕ್ಕಾಗಲ್ಲ, ಹೋಗಿದ್ದೋಯ್ತು ಅಂದ್ಬಿಟ್ಟು ಹಾಗೆ ವಾಪಸ್ ಮನೆಗೆ ಬಂದ್ವಿ.
ಆ್ಯಂಡ್ ಮತ್ತೆ ಇಲ್ಲಿ ದೇವಸ್ಥಾನದ ಹತ್ರ ತುಂಬ ಜನ ಇದ್ದರು. ಮತ್ತು ಈಗ ವಾಪಸ್ ನಾವು ಮನೆಗೆ ಹೋಗ್ತಾಯಿದ್ದೀವಿ. ಮನೆಗೆ ಹೋಗುವಾಗ ಒಂದು ಪಲ್ಲಕ್ಕಿ ಕಾಣಿಸ್ತು, ತುಂಬ ಬ್ಯೂಟಿಫುಲ್ಲಾಗಿ ರೆಡಿ ಮಾಡಿದರು. ಆ್ಯಂಡ್ ಇದು ಬಂದುಬಿಟ್ಟು same day morning like 4 o'clock ಆಗಿತ್ತು. ನಾವು ಎದ್ದು ಮತ್ತೆ ರೆಡಿ ಆಗಿಬಿಟ್ಟು ಮಾರ್ನಿಂಗ್ ಕರ್ಗ ನೋಡೋಣ ಅಂದ್ಬಿಟ್ಟು ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ವಿ. And this is my outfit, pink color kurta, full set ಬರುತ್ತೆ ಇದು. And this is so beautiful. ನಂಗೆ ಈ ಡ್ರೆಸ್ ತುಂಬ ಇಷ್ಟ ಆಯಿತು. ಮತ್ತು ಕರ್ಗ ನೋಡೋಕೆ ಹೋಗ್ತಾಯಿದ್ವಿ. ಆ್ಯಂಡ್ ಈ ಮನೆ ಹತ್ರ ಎಲ್ಲ ಕರ್ಗ ಬರುತ್ತೆ, ಹಾಗಾಗಿ ಇವ್ರು ರಂಗೋಲಿ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಕಾಯ್ಕೊಂಡಿದ್ರು. ನಾವಿಲ್ಲೇ ನೋಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಅಲ್ಲಿ ಬರೋಷ್ಟಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವು ಮತ್ತೆ ಬಂದುಬಿಟ್ವಿ ದೇವಸ್ಥಾನದ ಹತ್ರನೇ. And this is the second time ನಾನು ಹೋಗಿದ್ದು ದೇವಸ್ಥಾನಕ್ಕೆ. ಲೈಕ್ ನೈಟ್ ಒಂದು ಸಲ ಹೋಗಿದ್ದೆ 10 o'clock or 11 o'clock ಹಂಗೆ. ಆ್ಯಂಡ್ ಈಗ ಮಿಡ್ ನೈಟ್ 4, 4:30 ಆಗಿದೆ, ಆಗಲೂ ಕೂಡ ಹೋಗಿದ್ದೆ. ಆ್ಯಂಡ್ ಈಗ ನೋಡಿ, ದೇವ್ರನ್ನ ನೀಟಾಗಿ ತೋರಿಸಿದ್ದೀನಿ. ಸೊ ಇದು ನಮ್ಮ ದೇವಸ್ಥಾನ. ಆಗಲೇ ಹೇಳ್ದಂಗೆ ಫ್ರೂಟ್ಸಲ್ಲೆಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದರು. ನೈಟ್ ಆದರೆ ಇಷ್ಟೆಲ್ಲ ಇರುತ್ತೆ, ಬಟ್ ಒನ್ಸ್ ಕರ್ಗ ಮುಗಿದಾದ ಮೇಲೆ ಒಂದು ಫ್ರೂಟ್ ಕೂಡ ಕಣ್ಣಿಗೆ ಕಾಣೋದಿಲ್ಲ, ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ. ನೆಕ್ಸ್ಟ್ ಇಲ್ಲಿ ದೇವಸ್ಥಾನದ ಮುಂದೆಗಡೆ ಕರ್ಗಮ್ಮ ಬಂದು ಕುಣಿಯುತ್ತೆ ಅಲ್ವಾ, like it has to do ಅಲ್ವಾ? ಸೊ ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಕ್ಲೀನ್ ಮಾಡಿ ನೀಟಾಗಿ ಹೂವದಿಂದ ರಂಗೋಲಿ ಕೂಡ ಹಾಕಿ ಡೆಕೋರೇಟ್ ಮಾಡ್ತಿದ್ರು. ಸೊ ಇನ್ನೂ ನೀವೇನಾದರೂ ಈ ವಿಡಿಯೋನ ಕಂಟಿನ್ಯೂಸ್ ಆಗಿ ವಾಚ್ ಮಾಡ್ತಿದ್ರೆ, please do like, share, comment and subscribe to my channel. And ಈ ರಂಗೋಲಿ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಇದು ಬಂದುಬಿಟ್ಟು ಮಾರ್ನಿಂಗ್ 5:30 ಆಗಿತ್ತು. 5:30, 6 ಆಗೋಗಿತ್ತು, ದೇವ್ರು ಇನ್ನೂ ಬಂದೇ ಇರಲಿಲ್ಲ. ಆ್ಯಂಡ್ you know what, ಅವತ್ತೇ ನನ್ನ ಇಂಟರ್ನಲ್ಸ್ ಕೂಡ ಸ್ಟಾರ್ಟ್ ಆಗಿತ್ತು. ನಾನು ಕರ್ಗ ನೋಡಿಕೊಂಡೇ ಹೋಗಬೇಕು ಅಂದ್ಬಿಟ್ಟು I just stayed. And Karaga ಕೂಡ ಬಂತು. ಅಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕುಣಿತಿದೆ ಅಂದ್ಬಿಟ್ಟು. ಆ್ಯಂಡ್ ಎವ್ರಿ ಇಯರ್ ನಾವು ಮಿಸ್ ಮಾಡಲ್ಲ. ಆ್ಯಂಡ್ ಈ ಇಯರ್ ಏನಾಯಿತು ಅಂತಂದರೆ, ನನ್ನ ಇಂಟರ್ನಲ್ಸ್ ಇತ್ತು. ನೀಟಾಗಿ I couldn't like prepare for my internals ಕೂಡ ನೀಟಾಗಿ ಆಗಿಲ್ಲ. ಹಾಗೆ ಕರ್ಗ ಕೂಡ ನೀಟಾಗಿ ನೋಡೋದಕ್ಕಾಗಿಲ್ಲ. ನಮ್ಮ ಜಿಗಣಿಯಲ್ಲಿ, ನಮ್ಮೂರಲ್ಲಿ ಹೆಂಗಂದರೆ ದೇವರು ಕುಣಿಯೋದಕ್ಕೆ ಜಾಗ ಬಿಡಲ್ಲ, ಅವರೇ ತುಂಬ್ಕೊಂಡಿರ್ತಾರೆ. And look how massive crowd ಇದೆ ಅಂದ್ಬಿಟ್ಟು. ತುಂಬ ಅಂದರೆ ತುಂಬ ಜನ ಬರ್ತಾರೆ, ನೋಡೋದಕ್ಕೆ ಆಗೋದಿಲ್ಲ. ಆ್ಯಂಡ್ ಕರ್ಗಮ್ಮ ಕೂಡ ಬಂತು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಆಡುತ್ತೆ ಅಂದ್ಬಿಟ್ಟು. ಆ್ಯಂಡ್ ಇವ್ರಿಗೆ ಸ್ವಲ್ಪ ಹುಷಾರು ಕೂಡ ಇರಲಿಲ್ಲ. ಕರ್ಗ ಹೊರ್ದು, I mean, Karaga ಎತ್ತಿದ್ದಾರಲ್ವ, ಅವ್ರಿಗೂ ಕೂಡ ಒಂಚೂರು ಹುಷಾರಿರಲಿಲ್ಲ ಈ ವರ್ಷ. ಹಾಗಾಗಿ ಒಂಚೂರು ಲೈಕ್ ಬೆಳಗ್ಗೆ ಹೊತ್ತು ಅಷ್ಟು ಚೆನ್ನಾಗಿ ಆಡಿಲ್ಲ, ಬಟ್ ಮಿಡ್ ನೈಟ್, ಲೈಕ್ ಮಿಡ್ ನೈಟಲ್ಲಿ ತುಂಬ ಚೆನ್ನಾಗಿ ಆಡಿದೆ ಅಂತ ಹೇಳ್ತಾಯಿದ್ರು. ನೋಡಿ, ಇಲ್ಲಿ ಸ್ವಲ್ಪ ನಿಂತ್ಕೊಂಡು ಆಮೇಲೆ ಕಂಟಿನ್ಯೂ ಮಾಡ್ತಿದ್ದಾರೆ. ಮಾರ್ನಿಂಗ್ ಕೂಡ ಒಂದು five rounds, six rounds ಹಾಕಿತ್ತು ಅಷ್ಟೇ. ಅದಾದಮೇಲೆ ದೇವಸ್ಥಾನದ ಒಳಗಡೆ ಹೋಯಿತು. ನಿಮ್ಮೂರಲ್ಲೂ ಕರಗ ಎಲ್ಲ ನಡೆಯುತ್ತಾ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಹೇಗೆ ಅನಿಸ್ತು ಅಂದ್ಬಿಟ್ಟು ಕೂಡ ಕಮೆಂಟ್ ಮಾಡಿ.
ಇದೇ ರೀತಿ ದೇವಸ್ಥಾನದ ಸುತ್ತಲೂ ಒಂಬತ್ತು ಸುತ್ತು ಸುತ್ತಿತ್ತು. ಆ್ಯಂಡ್ ಇದೆಲ್ಲ ಕಣ್ಣು ತುಂಬ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಜನ ಕೂಡ it was extreme. ನಮ್ಮೂರಲ್ಲಿ ಹೆಂಗಂದರೆ ದೇವ್ರಿಗೆ ಕುಣಿಯೋದಕ್ಕೆ ಜಾಗನೇ ಬಿಡೋದಿಲ್ಲ ದೇವಸ್ಥಾನದ ಮುಂದೆ. ನೀವೇ ನೋಡ್ತಿರ್ಬೋದು ಎಷ್ಟು ಜನ ಇದ್ದಾರೆ ಆ್ಯಂಡ್ ಜಾಗ ನೋಡಿ ಎಷ್ಟೇ ಎಷ್ಟು ಬಿಟ್ಟಿದ್ದಾರೆ ಅಂದ್ಬಿಟ್ಟು. ಬಟ್ ಸ್ಟಿಲ್ ಏನೂ ಮಾಡೋದಕ್ಕಾಗಲ್ಲ. ಬಿಲ್ಡಿಂಗ್ ಬಿಲ್ಡಿಂಗಲ್ಲೂ ತುಂಬ ಜನ ಇರ್ತಾರೆ ನಮ್ಮೂರಲ್ಲಿ. ನೀವೇ ನೋಡ್ತಿರ್ಬೋದು, ನಮಗೆ ಒಂದು ಹೆಜ್ಜೆ ಇಡೋದಕ್ಕೂ ಕೂಡ ಜಾಗ ಇರಲಿಲ್ಲ. ಬಟ್ ಸ್ಟಿಲ್ ಹಂಗೋ ಹಿಂಗೋ ಮಾಡಿ ನೋಡಿಕೊಂಡು ಮನೆಗೆ ಬಂದಿದ್ದೀವಿ. ಹಾಗೆ ಈ ದಿಗ್ದಿಲ್ ಅಂತ ಏನಿದೆ ಅಲ್ಲ, I don't know I am pronouncing it correct or not, but ನಂಗೆ ಇದನ್ನು ನೋಡೋದಕ್ಕೂ ತುಂಬ ಇಷ್ಟ ಆಗುತ್ತೆ. ಈ ವಿಡಿಯೋದಲ್ಲಿ ಅಷ್ಟೇ ನಿಮ್ಗೆ ತುಂಬ ಇಷ್ಟ ಆಗಿದ್ದರೆ, ಲೈಕ್ ಈ ವಿಡಿಯೋ, ಲೈಕ್ ಕರ್ಗಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಈ ಕ್ರಾಸ್ ಆಗಿರೋ ಸ್ವಾರ್ಡ್ ಅಂದರೆ ಕತ್ತಿ ಇಮೋಜಿ ಬರುತ್ತಲ್ಲ, ಅದನ್ನು ಕಮೆಂಟ್ ಮಾಡಿ. ಸೊ ಎಸ್, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, please do like, share, comment and subscribe to my channel. ಹಾಗೆ ಇನ್ನೊಂದು 2-3 ಅವರ್ಸಲ್ಲಿ ನನ್ನ ಎಕ್ಸಾಮ್ ಕೂಡ ಇತ್ತು, ಲೈಕ್ ಇಂಟರ್ನಲ್ಸ್ ಕೂಡ ಇತ್ತು. ನಾನು ಅದಕ್ಕೂ ಕೂಡ ಅಟೆಂಡ್ ಆಗಬೇಕಿತ್ತು. ಹಾಗಾಗಿ I was so tensed and ಸ್ವಲ್ಪ ಲೈಕ್ I was tensed ಅಂತಲೇ ಹೇಳ್ಬೋದು. ಬಟ್ ಸ್ಟಿಲ್ ನಾನು ಈ ಕರ್ಗಮ್ಮ ನೋಡಿಕೊಂಡೇ ಹೋಗಬೇಕು ಅಂತ I was stayed. ಅದಾದಮೇಲೆ ಸೊ ಎಸ್, ನೋಡಿ ಎಷ್ಟು ಚೆನ್ನಾಗಿ ಕುಣಿತಿದೆ. ಹಾಗೆ ಈ ಸತಿ ನಮ್ಮೂರಲ್ಲಿ ಎತ್ತಿದ್ರಲ್ವ, ಸೊ ಅವ್ರಿಗೆ ಒಂಚೂರು ಹುಷಾರಿಲ್ಲ ಅಂತಲೂ ಹೇಳ್ತಿದ್ರು. ಮಿಡ್ ನೈಟ್ ಬಂದಾಗ ತುಂಬ ಚೆನ್ನಾಗಿ ಅಂದರೆ ಆಡಿತ್ತು ಅಂತ ಕೂಡ ಹೇಳ್ತಿದ್ರು. ಆ್ಯಂಡ್ ಈಗ ದೇವಸ್ಥಾನದೊಳಗೆ ಹೋಗ್ತಿದೆ. ಸೊ ಎಸ್, ದೇವಸ್ಥಾನಕ್ಕೆ ಕೂಡ ಹೋಗುತ್ತೆ ಈಗ ಒಳಗಡೆ. ಅದಕ್ಕೂ ಮುಂಚೆ ಒಂದು ಕ್ಲಿಪ್ಪಿಂಗ್ ಇದೆ, ಲುಕ್ ನೋಡ್ಕೊಂಡು ಬನ್ನಿ, ನಾನು ಅಟ್ಯಾಚ್ ಮಾಡಿದ್ದೀನಿ ಅದನ್ನು ಕೂಡ. ದೇವಸ್ಥಾನದೊಳಗೆ ಹೋಗ್ಬೇಕಾದ್ರೆ ಲೈಕ್ ತಲೆನ ಶೇಕ್ ಮಾಡುತ್ತೆ. That looks so beautiful. And ನಂಗೆ ಈ ವಿಡಿಯೋದಲ್ಲಿ ಏನಾದರೂ ರಾಂಗಾಗಿ ಇನ್ಫಾರ್ಮೇಷನ್ ಅಥವಾ ರಾಂಗಾಗಿ ಏನಾದರೂ ಹೇಳಿದರೆ please do forgive me. So ನೋಡಿ, ಈಗ ದೇವಸ್ಥಾನದ ಒಳಗಡೆ ಹೋಗ್ತೆ. And this is the end of our Jigani Karaga of 2025.
So last clipping ಏನು ನೋಡಿದ್ದೀರಾ, so that was the beautiful ಅಂತ ಹೇಳ್ಬೋದು, and that's the highlight. So yes, ತುಂಬ ಚೆನ್ನಾಗಿ ಆಯಿತು ಅಂತಲೇ ಹೇಳ್ತೀನಿ ಈ ವರ್ಷದ ನಮ್ಮೂರ ಕರಗ. ಈಗ ದೇವಸ್ಥಾನದೊಳಗೆ ಹೋಗ್ತಿದೆ ಆ್ಯಂಡ್ ಒಳಗೆ ಹೋಗೋದಕ್ಕೆ ಕೂಡ ಜಾಗ ಬಿಡೋದಿಲ್ಲ ಈ ಜನಗಳು. ಎಷ್ಟು ಲೈಕ್ ನೋಡಿ, ಆ ಡೋರ್ ತುಂಬಿನೂ ಇದ್ದಾರೆ. ಎಲ್ಲರ ಕೈಯಲ್ಲೂ ಒಂದೊಂದು ಫೋನು, ಎಲ್ಲರೂ ವೀಡಿಯೋ ಮಾಡ್ಕೊತಾರೆ. ನಾನು ಕೂಡ ಅದರಲ್ಲಿ ಹೇಳ್ಬೇಕಂದ್ರೆ ನಾವು 4 ಓ ಕ್ಲಾಕ್ಗೆ ಹೋಗಿ, ಲೈಕ್ 4 ಓ ಕ್ಲಾಕ್ 5 ಓ ಕ್ಲಾಕ್ಗೆ ಹೋಗಿ ದೇವಸ್ಥಾನದ ಹತ್ರ ಜಾಗ ಇಟ್ಕೊಂಡಿದ್ವಿ, ಲೈಕ್ ನೀಟಾಗಿ ನೋಡಬೇಕು ಅಂತ ಹೇಳಿ. ಬಟ್ ನಮಗೆ ಆಗಿಲ್ಲ. ಅಷ್ಟು ನೀಟಾಗಿ ಜಾಗ ಇಟ್ಕೊಂಡು ನಿಂತಿದ್ರು ನಮಗೆ ಫುಲ್ ದೇವ್ರ ಲೈಕ್ ಟಾಪ್ ಟು ಬಾಟಮ್ ನಾವು ನೋಡೋಕ್ಕಾಗಿಲ್ಲ. ಜಸ್ಟ್ ತಲೆಯಿಂದ ಮೇಲೆ ಏನಿತ್ತಲ್ವ ಅದಷ್ಟೇ ನೋಡಿದ್ದು. ದೇವಸ್ಥಾನದ ಒಳಗಡೆ ಇವಾಗ ಹೋಗ್ತಾ ಇದೆ. ಆ್ಯಂಡ್ ಆ ಫ್ರೂಟ್ಸ್ ಎಲ್ಲ ಏನಿದೆ ಎಲ್ಲ ಹೇಳಿದ್ನಲ್ಲ, ಸೊ ಕರಗಮ್ಮ ಹೋದ್ಮೇಲೆ ಒಂಚೂರು ಇರಲಿಲ್ವಂತೆ. ನಾನು ಅದು ಕರಗಮ್ಮ ಒಳಗಡೆ ಹೋಗಿದ ತಕ್ಷಣವೇ ನಾನು ಮನೆಗೆ ಬಂದುಬಿಟ್ಟೆ. Because ನಾನು ಹೇಳ್ದಂಗೆ ನಾನು ಅವತ್ತು ಬ್ರೇಕ್ಫಾಸ್ಟ್ ಕೂಡ ಮಾಡಿಲ್ಲ. I just ಮನೆಗೆ ಹೋಗಿ ಬ್ಯಾಗ್ ಎತ್ಕೊಂಡು I just went to college ಅಷ್ಟೇ. ಸೊ ಇದಾಗಿತ್ತು ಇವತ್ತಿನ video. Thank you so much for watching.